ಡೆಲಿವರಿ ಆಗ್ತದಲ್ಲ, ಆದ ನಂತರ ತಾವು ಸಂಭಾವನೆ ಅವ್ರ ಹತ್ರ ಏನಾದ್ರೂ ತಗೊಳ್ತಿದ್ರ ದುಡ್ಡು?
ಏನು ಇಲ್ಲ, ಎಲ್ಲ ಅವ್ರಿಗೆ ಹೆಲ್ಪ್ ಮಾಡಿ, ಎಲ್ಲ ಸುಲ್ಗಿತ್ ಕೆಲಸ ಮಾಡಿ, ಅವ್ರನ್ನೆಲ್ಲ ಮಲಸಿ ಕಾಸಿ, ಅವ್ರಿಗೆ ಏನ್ ಮಾಡೋದು ಅದು ಇದು ಕುಡಿಸಿ ಕಾಸಿ, ನಾನು ಸುಮ್ಮನೆ ಬರೇ ಕೈದಾಗ ನೀರ್ ಹಾಕೊಂತಿದ್ದೆ. ನೀರ್ ಹಾಕೊಂಡ್ ಕಾಸಿ ಸುಮ್ಮನೆ ಮನೆಗೆ ಬಂದಿನ. ಅವ್ರಿಗೆ ಏನು ನಾನು ಅವ್ರ ಕೂಡ್ಲಿದ್ದ ಕೊಡಕ್ ಬಂದ್ರು ಕೂಡ ನಾನು ತಗೊಂಡಿಲ್ಲ, ಆಸೆ ಮಾಡಿಲ್ಲ.
ಆಸೆ ಮಾಡಿಲ್ಲ.
ಯಾಕೆ ಮಾಡಿಲ್ಲ? ಬಡವ್ರು ಇರ್ತಾರ. ನಾನು ಮಾಡೋದು ಧರ್ಮ ಒಂದು ದೇವ್ರಿಗೆ ಗೊತ್ತಿದ್ರೆ ಸಾಕು. ಯಾಕಂದ್ರೆ ಅವ್ರು ಬಡವ್ರಾರ, ಒಬ್ಬೊಬ್ರು ಇದ್ದವ್ರಾರ. ಬಡವ್ರಿಗೆ ಏನಂದ್ರೆ ನಾನು ತಗೊಂಡಿಲ್ಲ. ಒಂದ್ 10 ರೂಪಾಯಿ ಕೊಳ್ಳಕ್ ಬಂದ್ರು ಕೂಡ ನಾನು ತಗೊಂಡಿಲ್ಲ. ಏನೋ ಚಾಯಿ ಪಾಣಿ ಕುಡಿಸಿದ್ರು, ನಾಷ್ಟಾಗಿ ಇಷ್ಟ ಮಾಡ್ಸಿದ್ರು. ಇಷ್ಟು ತನಕ ಏನು ತಗೊಂಡಿಲ್ಲ ಅವ್ರು ಕೂಡ. ಇಷ್ಟ ಹೆಲ್ಪ್ ಮಾಡೀನಿ. ಈಗ ಎಲ್ಲಿ
ಅಕಸ್ಮಾತ್ ಬಡವರಿದ್ರೆ ಅವ್ರಿಗೆ ನೀನ್ ಕೊಡ್ತಿದ್ನಿ ಅಂತ ಹೇಳಿದಿ ಈಗ ನಾನು ಮಾತಾಡೋ ಸಮಯದಲ್ಲಿ.
ನಾನು ಅವರು ಡೆಲಿವರಿ ಆದ್ಮೇಲೆ ನೀನು ಸ್ವಲ್ಪ ಅಕ್ಕಿ, ಸ್ವಲ್ಪ ಮತ್ತೆ ಬೆಲ್ಲ, ಏನೇನು ಅವ್ರು ಕೊಡೋದು ವಸ್ತು ಇದ್ರೆ ಅವ್ರಿಗೆ ಮತ್ತೆ ಮನೆಗೆ ಹೋಗಿ ಕೊಟ್ಟು ಬರ್ತೀನಿ. ಕೊಟ್ಟು ಬಂದೀನಿ ಇಷ್ಟು ತನಕನು, ಈಗನು ಕೊಡ್ತೀನಿ. ಈಗನು ಏನಂದ್ರೆ ಯಾರನ್ನ ಡೆಲಿವರಿ ಆಗಿದ್ರೆ ಕೊಡ್ತೀನಿ. ಮತ್ತೆ ನಾನು 30 ವರ್ಷಲಿದ್ದ ನನಗೆ 3 ಮಕ್ಕಳಾಗಿದ್ರು ಅವಾಗ. 3 ಮಕ್ಕಳಿದ್ದ ಇಷ್ಟು ತನಕ, ಈ ವಯಸ್ಸು ತನಕ ಮಾಡ್ಕಂತ ಬಂದೀನಿ. ಮಾಡ್ಕಂತ ಬಂದಿನಿ ಅಂದ್ರೆ ಬಹಳಂತೆ ಬಹಳ ಮಾಡೀನಿ. ನನಗೆ ದೇವ್ರಿಗೆ ಗೊತ್ತು, ನನಗೆ ಗೊತ್ತು ಅದು ಮಾಡಿದ್ದು.
ಅಜ್ಜಿ, ಈಗ ನಿಮ್ ಮನೆಯಲ್ಲಿ ಹಿರಿಯ ಕುಟುಂಬ ನಮ್ದು, ಬಹಳಷ್ಟು ಜನರು ಮಕ್ಕಳು ಮೊಮ್ಮಕ್ಕಳು ಸೊಸಿದವ್ರ ಅದಾರ, ಇವ್ರೆಲ್ಲರೂ ನಾನೇ ಮಾಡೀನಿ ಅಂತ ಹೇಳಿದೆ. ಈಗ ಟೋಟಲ್ ನಿಮ್ ಮನೆದೇ ಸೇರ್ಸ್ಕೊಂಡ್ರೆ ಎಷ್ಟು ಜನರಾಗಿರ್ಬೋದು?
ನಮ್ ಮನೆದಾಗ 31 ಕರ ಕರ 31 ಮಾಡಿ ನಮ್ ಮನೆಗ ಸೊಸಿದವ್ರಿಗೂ ಬಂತು, ಮಕ್ಕಳಿಗೆ ಹೆಣ್ಮಕ್ಳಿಗೆ ಬಂತು.
31 ಹೆರಿಗೆ ಮಾಡಿಸಿದಿರಿ?
ಮಾಡಿಸಿನಿ.
31 ಹೆರಿಗೆ ಮಾಡಿಸಿದ್ರೆ ಒಂದಕ್ಕಾದ್ರೂ ದವಾಖಾನೆಗೆ ಹೋಗಿಲ್ಲ?
ಹೋಗಿಲ್ಲ, ಹೋಗಿಲ್ಲ. ಸೊಸಿದವ್ರಿಗೂ ಹೋಗಿಲ್ಲ, ಮಕ್ಳಿಗೆ ಹೋಗಿಲ್ಲ. ನಮ್ಮ ಮಂದಿ ಎಷ್ಟು ಮಂದಿ ನಮ್ಮ ಬುಡಗ ಜಂಗಮ್ ಇದ್ರೆ ಕೂಡ ಅವ್ರನ್ನೂ ದವಾಖಾನೆ ಕರ್ಕೊಂಡೋಗಿಲ್ಲ. ಯಾಕಂದ್ರೆ ಈಗ ದವಾಖಾನೆ ಆಗ್ಯಾವ.
ಹೌದು.
ಈಗ ನೋಡ್ತೀನಿ, ಮನೆಗ್ ಕರ್ಕೊಂಡ್ ಹೋಗ್ತಾರ. ಅವಾಗಲಿದ್ದ ಮಾಡಿದ್ದಮ್ಮ ನೀನು, ನಿನಗ್ ಗೊತ್ತು, ಮತ್ತೆ ಎಲ್ಲ ನಿನ್ ಗೊತ್ತು ತಿಳ ಬಂದ್ ಕಾಸಿ ರಾತ್ರಿ ಬಂದ್ರು ಕೂಡ ಎಬ್ಸ್ಕೊಂಡು ಹೋಗ್ತಾರ. ಹೋಗಿ ಏನ್ ಮಾಡ್ತಾರ ನೋಡು, ನಿನಗೆ ನೀನು ಹೇಳಿದ್ರೆ ಕರೆಕ್ಟ್ ಆಗ್ತದ, ನೀನ್ ಹೇಳು ಮತ್ತೆ ಯಾವಾಗ ಆತದಂತ ಹೇಳಿದ್ರೆ ನಾವು ಅವಾಗ ದವಾಖಾನೆ ಕರ್ಕೊಂಡು ಹೋಗ್ತೀವಿ. ಇಲ್ಲ ಆಗ್ಲಿಲ್ಲಪ್ಪ ನಾಳೆಗೆ ನಾಡ್ದಾಗ್ತದಂದ್ರೆ ನಾವು ಮನೆಗೆ ಹಿಡ್ಕೊಂತೀವಿ ಅಂದ್ರೆ ಅದನ್ನು ಕೂಡ ಅವ್ರಿಗೆ ಏನಾನ ಗರಂ ಮಾಡಿ ಅದು ಇದು ಕುಡಿಸಿ ಇಷ್ಟು ತನಕ ಇಷ್ಟು ಟೈಮಿಗೆ ದವಾಖಾನೆಗೆ ಹೋಗಿರಿ ಆತದಂತ ಹೇಳ್ತೀನಿ. ಮನೆಗಾದ್ರೆ ಈಗನೂ ಮಾಡ್ತೀನಿ, ಈಗನೂ ಮಾಡ್ತೀನಿ ಡೆಲಿವರಿ.
ಒಂದ್ ವೇಳೆ ಅವ್ರು ಧೈರ್ಯ ತಂದ್ಕೊಂಡು ನಿನ್ ಮೇಲೆ ಭರವಸೆ ಇಟ್ಟು ಅಜ್ಜಿ ಇಲ್ಲಿ ಆದ್ರೆ ಪರವಾಗಿಲ್ಲ ಮಾಡಿ ಅಂತಂದ್ರೆ ಈಗಲೂ ಡೆಲಿವರಿ ಮಾಡ್ತೀರಿ?
ಈಗನೂ ಮಾಡೀನಿ.
ಅಕಸ್ಮಾತ್ ಅವ್ರು ಈಗಿನವ್ರು ಸ್ವಲ್ಪ ಭರವಸೆ ಮಾಡಲ್ಲ ಹಂಗಂತ ಹೇಳ್ಬಿಟ್ಟು ನಾವು ದವಾಖಾನೆಗೆ ಹೋಗ್ತೀವಿ ಅಂದ್ರೆ ನಿಮ್ಮ ಹತ್ರ ಬಂದು ಮಾಹಿತಿ ತಿಳ್ಕೊಳ್ತಾರೆ, ಎಷ್ಟು ಗಂಟೆಗೆ ಆಗುತ್ತೆ ಯಾವಾಗ ಆಗುತ್ತೆ ಅಂತ ಹೇಳಿ ಅದನ್ನ ತಿಳ್ಕೊಂಡು ಹೋಗ್ತಾರ.
ಹೋಗ್ತಾರ.
ನೋಡಿ ವೀಕ್ಷಕರೇ, ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ ಯಾವುದೇ ಆಗ್ಲಿ ಸೂಲ್ಗಿತ್ತಿ ಅನ್ನೋರು ಕೆಲವೊಂದು ಇವು ನಿಯಮಗಳಿರ್ತವೆ, ಅವ್ರಿಗೆ ಏನೇನೋ ಕೊಡೋದಿರ್ತದೆ. ಆ ರೀತಿ ಅವ್ರು ತಗೊಳ್ಳದೆ ಇವರೇ ಅವರಿಗೆ ಉಲ್ಟಾ ಅಂದ್ರೆ ಇವ್ರ ಹತ್ರ ಇರುವಂತ ಬೆಲ್ಲ, ಅಕ್ಕಿ, ದವಸ ಧಾನ್ಯಗಳು ಏನೇನೋ ಕೊಟ್ಟು ಬರ್ತೀವಿ. ಯಾಕಂತಂದ್ರೆ ನಮ್ಮ ಅಲೆಮಾರಿ ಜನಗಳು ಬಹಳಷ್ಟು ಬಡವರು ಇರ್ತಾರೆ, ಅದಕ್ಕೆ ನಾ ಅವರಿಂದ ಏನು ಆಶಿಸಿಲ್ಲ, ಆದ್ರೆ ನಾನೇ ಕೊಟ್ಟಿದ್ದೀನಿ ಬಹಳಷ್ಟು ಜನಗಳಿಗೆ ಅಂತ ಹೇಳಿದ್ದಾರೆ. ಆದ್ರೆ ಇವತ್ ನಿನ್ ಒಂದು 2-3 ತಿಂಗಳ ಹಿಂದೆನೋ ಒಂದ್ 2-3 ವರ್ಷಗಳ ಹಿಂದೆನೂ ಮಾಡಿದ್ದಾರೆ ಅಂತ ಡೆಲಿವರಿ ನಾನು ಮಾತಾಡೋ ಸಮಯದಲ್ಲಿ ಕೇಳಿದೆ, ಅದನ್ನು ಕೇಳೋಣ. ಅಜ್ಜಿ, ಈಗ ಕೊನೆದಾಗಿ ಲಾಸ್ಟ್ ಇಲ್ಲಿವರೆಗೂ ಎಷ್ಟು ದಿವಸಗಳ ಹಿಂದೆ ಮತ್ತೆ ಡೆಲಿವರಿ ಮಾಡಿಸಿದ್ರಿ ತಮ್ಮ ಕೈಯಲ್ಲಿ?
ಈಗ ಅವಾಗ ಮಾಡಿದ್ದು ಫಸ್ಟ್,
ಈಗ ಲಾಸ್ಟ್ ಇಂದ ಅಲ್ಲ, ಇವಾಗ ಲಾಸ್ಟ್ ಯಾವದು?
ಲಾಸ್ಟ್ ಮಾಡಿದ್ದು ಇದು ಕರೋನಾ ಬಂತಿತ್ತಲ್ಲ, ಕರೋನಾ ಬಂದದ ಮೇಲೇನು 10 ತನಕ ಮಾಡೀನಿ, 10 ಮಾಡಿನ ಕರೋನಾ ಬಂದದ ಮೇಲೆ ಮನ್ಯಾಗನೆ, ಮನ್ಯಾಗ ಕರ್ಕೊಂಡ್ ಹೋಗ್ಯಾರ. ಮನೆಗ್ ಕರ್ಕೊಂಡೋಗಿ, ಅಮ್ಮ ಈಗ ದವಾಖಾನೆ ಹಿಡ್ಕೊಂಡೋದಿಲ್ಲ, ದವಾಖಾನಕ್ಕೆ ಹಿಡ್ಕೊಂಡೋದಿಲ್ಲ, ನೀನು ಬಾ, ನೀನು ಚಲೋ ಮಾಡ್ತಿದ್ದಿ, ನಿನ್ ಜ್ಞಾನ ಅದ, ನಿನ್ಗ ಉಪಾಯ ಅದ, ಹೆಂಗನ ನೀವು ಡೆಲಿವರಿ ಮಾಡ್ತೀವಂದ್ರೆ ಇಲ್ಲೇ ಮಾಡೀನಿ ಕೃಪಾನಗರದಾಗ, ಮತ್ತೆ ಅಲ್ಲಿ ಹಳಿಪೇಟ್ರದಾಗ, ಇಲ್ಲಿ ಈ ಊರಾಗನೇ ಮಾಡೀನಿ.
ಅಜ್ಜಿ ಅವ್ರು ಹೇಳ್ತಾರೆ ಸ್ವಲ್ಪ ಕನ್ನಡ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಯಾಕಂದ್ರೆ ಆಯಮ್ಮ ರಾಯಚೂರು ಭಾಗದಾಕಿ, ಅದಕ್ಕಾಗಿ ಸ್ವಲ್ಪ ಕನ್ನಡ ವ್ಯತ್ಯಾಸ ಇರುತ್ತೆ.
ಈ ಊರಾಗನೇ ಮಾಡೀನಿ.
ಆಕೆ ಹೇಳ್ತಾರೆ ದವಾಖಾನೆ ಹಿಡ್ಕೊಂಡಿಲ್ಲ, ದವಾಖಾನೆ ಹಿಡ್ಕೊಂಡಿಲ್ಲ ಅಂತಂದ್ರೆ ದವಾಖಾನಲ್ಲಿ ಅಡ್ಮಿಟ್ ಮಾಡ್ಕೊಂಡಿಲ್ಲ, ಆವಾಗ ಹಾಸ್ಪಿಟಲ್ ನಲ್ಲಿ ಬೆಡ್ಗಳಿರ್ಲಿಲ್ಲ, ಬೆಡ್ಗಳೇ ಸಿಗ್ತಿರ್ಲಿಲ್ಲ. ಅಂತ ಸಮಯದಲ್ಲಿ ಕರ್ಕೊಂಡ್ ಬಂದ್ರೆ ಅಜ್ಜಿ ಸುಮಾರು ಆ ಒಂದು ಕೊರೋನಾ ಸಮಯದಲ್ಲಿ 10 ಡೆಲಿವರಿಗಳನ್ನು ಮಾಡಿದಾಳಂತೆ. 10 ಡೆಲಿವರಿಗಳು. ಅಜ್ಜಿ ಅಕಸ್ಮಾತ್ ಇವತ್ತೇನಾರ ಎಮರ್ಜೆನ್ಸಿ ಇತ್ತು, ಯಾರನ್ನ ಹಿಂಗಾರ ಡೆಲಿವರಿ ಆಗ್ತಾ ಇದೆ ಅಮ್ಮ ಅಂತೇಳಿ ಕರ್ಕೊಂಡೋದ್ರೆ ಈಗಲೂ ಮಾಡ್ತೀರಾ?
ಈಗನೂ ಮಾಡ್ತೀನಿ, ಈಗ ಕಂಪಲ್ಸರಿ ಮಾಡ್ತೀನಿ.
ಕಂಪಲ್ಸರಿ ಆಗಿ? ಕಣ್ಣು ಕಾಣ್ತಾವ?
ಕಾಣ್ತಾವ, ಕಾಣ್ತಾವ. ಆಪರೇಷನ್ ಆಗಿದ್ರು ಕೂಡ ದೇವ್ರ ಕೃಪಲಿದ್ದ ನನ್ ಕಣ್ಣು ಕಾಣ್ತಾವ ಸ್ವಲ್ಪ. ಯಾಕಂದ್ರೆ ನನ್ನ ಕನ್ನಡ ಇದು ಅಲ್ಲ, ಇದು ಇದು ಏನಂತಾರ, ಇದು ಕ್ಯಾನ್ಸರ್ ಬಂತು.
ಕನ್ನಡ ಯಾವ್ದು? ಕ್ಯಾನ್ಸರ್. ಹಾ ಹಾ ಹಾ
ಕ್ಯಾನ್ಸರ್ ಬಂದು ಏನಂದ್ರೆ ಸ್ವಲ್ಪ ಬಹಳ ಮೆತ್ತಗ ದೊಡ್ಡ ಆಪರೇಷನ್ ಆಯ್ತು ಇದೇ ಬೆಂಗಳೂರ್ದಾಗ ಆಗಿ ಅಲ್ಲೇ ಒಂದ್ 2 ತಿಂಗಳದಾಗ ಇದ್ದು ಬಂದಿನಿ.
ಆಪರೇಷನ್ ಅದೆಲ್ಲ ಆಯ್ತು, ಹಾ ಹಾ ಹ್ಮ್
2 ತಿಂಗಳು ಇದ್ದ ಮೇಲೆ ಅವ್ರು ಏನಂದ್ರು, 3 ವರ್ಷ ಸಾಯ್ತಿದ್ದಮ್ಮ ನೀನಂದ್ರು.
ಹ್ಮ್
ಆಮೇಲೆ ಈಗ 15 ವರ್ಷ ಆಯ್ತು ಬದುಕಿನಿ.
ಶಬಾಷ್.
ಏನ್ ನಾನು ಪುಣ್ಯ ಮಾಡಿನೋ, ಕರ್ಮ ಮಾಡಿನೋ, ಧರ್ಮ ಮಾಡಿನೋ ದೇವ್ರಿಗೆ ಗೊತ್ತು.
ಎಸ್ ಎಸ್ ಹಾ
ಇದು ಮಾಡಿದ್ದಿ ನಿಜ, ನಿಜ ಅಂದ್ರೆ ನಿಜ. ಕಿದ್ವಾಯಿ ಹಾಸ್ಪಿಟ್ಲು 2 ತಿಂಗಳು ಇದ್ದು ಬಂದಿನಿ.
ಹಾ ನೋಡು.
ಮತ್ತೆ ಆಮೇಲೆ ಬಂದದ ಮೇಲೆ ಒಂದು ಇದು ಶುಗರ್ ಅಂತ ಬಂತು.
ಹ್ಮ್
ಶುಗರ್ ಬಂದದ ಮೇಲೆ, ಶುಗರ್ ಬಂದು 6 ವರ್ಷ ಆಯ್ತು.
ಹೌದು.
ಶುಗರ್ 6 ವರ್ಷ ಆದ್ರೆ ಶುಗರ್ ಬಂದ ಮೇಲೆ ಸ್ವಲ್ಪ ಇದು ಕಾಲು ಬೇನೆ ಅದ ಅಷ್ಟ. ಇಲ್ಲಿ ತನಕ ಅಂದ್ರೆ ಕೂಡ ಚಲೋ ಇದ್ದೀನಿ ಹಿಂಗೆ, ದೇವ್ರ ಕೃಪಲಿದ್ದು ಚಲೋ ಇದ್ದೀನಿ.
ಹ್ಮ್
ಈಗನು ಯಾರನ್ನ ಕರ್ಕೊಂಡು ಹೋಗ್ತಾರ, ಡೆಲಿವರಿ ಮಾಡಿಸ್ಕೊಂತಾರ.
ಹ್ಮ್
ಮತ್ತೆ ಅವ್ರು ಏನಂದ್ರೆ ಮತ್ತೆ ನನ್ನ ಮನೆಗೆ ತಂದು ಬಿಡ್ತಾರ.
ಹಾ ಒಟ್ಟ
ನನ್ಗ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀನಿ ಅಮ್ಮ, ನನ್ಗ ಆಗೋದಿಲ್ಲ, ಇವ್ರು ಸುಚ್ಚಲಾರ, ಈ ಮಕ್ಕಳು ದಾರಿ ಸರಿಗಿಲ್ಲ ಅಂತ ನಾನು ಒಂದ್ ದವಾಖಾನೆ ಕಳಿಸ್ತೀನಿ. ದವಾಖಾನೆ ಕಳಿಸಿದ ಮೇಲೆ ಒಂದು ನನ್ ಸೊಸೆ ಅದ, ಆಕಿನ ಹಿಂದ ಕಳಿಸ್ತೀನಿ. ಅಮ್ಮ ನೀನು ಹೋಗು ಸ್ವಲ್ಪ ಅವ್ರಿಗೆ ಆಯಮ್ಮ ನೋಡಿ ಮಾಡ್ಕೊಂಡು
ಆಯಮ್ಮ ಹೋಗಿ ನೋಡ್ಕೊಂಡ್ ಬರ್ತಾಳ. ಆಯ್ತು, ಅವ್ರದ್ದು ಆಯ್ತು ಅಜ್ಜಿ. ಈ ಹಿಂದೆ ಇನ್ನೊಂದು ಕೆಲವೊಂದು ವಿಷಯಗಳು ಕೇಳದಿತ್ತು ತಮ್ಗ.
ಏನು?
ಅವು ಮಗು ಉರ್ಲಾಕೊಂಡಿದೆ, ನಂತರ ಎದುರು ಕಾಲಿನಿಂದ ಬಂದಿದೆ ಅಂತ ಹೇಳ್ತಾರೆ. ಅಂತ ಕೂಸುಗಳನ್ನು ಯಾವ ರೀತಿ ತೆಗಿತಿದ್ದಿ ತಾವು?
ನಾನಂದ್ರೆ
ವಾಟಿ,
ದೊಡ್ಡ ವಾಟಿ ತಗೊಂಡು, ನೀರ್ ಕಾಸಿ ವಾಟಿ ತಗೊಂಡು, ಅದು ವಾಟಿ ಅಂತಾರ.
ಕನ್ನಡದಲ್ಲಿ ಅದಕ್ಕೆ ವಾಟಿ ಅಂತಾರ. ಆ ಎರಡು ವಾಟಿಗಳು.
ಅದು ಎರಡು ವಾಟಿ ಆಗಿ ಸ್ವಲ್ಪ ದಾರಿ ಬೇಸಿಲ್ಲ, ಸ್ವಲ್ಪ ತಿಪ್ಪಲ ಅದಂದ್ರೆ ಅದು ಏನ್ ಮಾಡ್ತಿದ್ದೆ, ವಾಟಿ ಹಾಕಿ ಅದ್ರ ಮೇಲೆ ಕೂಡಿಸಿ ಸ್ವಲ್ಪ ಎಣ್ಣೆ ಗಿಣ್ಣೆ ಹೊಟ್ಟೆ ಮೇಲೆ ಹಾಕಿ ಎಲ್ಲ ತಿರ್ಸಿ ಅದ್ರ ಮೇಲೆ ಕೂಡಿಸಿ ಒಂದು ಮುಂದೆ ಹಗ್ಗನ ಒಂದು ಸೀರೆನ ಹಾಕಿ ಅವ್ರ ಕೈ ಕೊಡಿಸಿ ಮುಂದೆ ಕುಂದಿರ್ತಿದ್ದೆ ನಾನು. ಮುಂದೆ ಕುಂತು ಕೂಸು ಬಂದ ಟೈಮ್ದಾಗ ಅಷ್ಟು ತನಕ ಕುಂದಿರ್ತಿದ್ದೆ. ಕುಂತು ಅವಾಗ ಡೆಲಿವರಿ ಮಾಡಿ ಆ ಎಣ್ಣೆನೆ ಹೆಣ್ಮಗಳನ್ನೇ ಕೂಸನೆ ತೆಗೆದು ಎಕಡೆ ಕಡಾಕಿ ಮಾಡಿ ನಾನು ಮನೆಗೆ ಬರ್ತಿದ್ದೆ.
ನೋಡಿ
ಅಂತ ಮಾಡೀನಿ. ಮೊನ್ನೆ ಇನ್ನ ಒಂದಂದ್ರೆ ಹೊಟ್ಟೆಗ ಮಕ್ಕಳು ಸತ್ತಿದ್ರು ಕೂಡ ಅದು ಡಾಕ್ಟರ್ ಆಗಿಲ್ಲ. ಡಾಕ್ಟರ್ ಏನಂದನ ನನ್ ಕೂಡ, ನೀನು ಸಿಸ್ಟರ್ ಆಗಿಲ್ಲಲ್ಲಮ್ಮ, ನೀನು ಓದ್ಕೊಂಡಿದ್ರೆ ನೀನು ಬಾಳ ನೀನು ಇದು ತಿಳಿಯಾದ ನಿನಗ ಅಂತ ಅಂದ್ರು. ಅಂದ್ರೆ ಆ ಟೈಮ್ದಾಗ ಮೂರ್ ದಿವಸ ಆಗ್ಯದ ಹೊಟ್ಟೆಗ ಸತ್ತು ಕೂಸು. ಅಂತ ಕೂಸು ತೆಗೆದ್ರೆ ಡಾಕ್ಟ್ರು ಬಾಳ ನನ್ಗೆ ಪಾಸ್ ಮಾಡ್ಯಾನ.
ಇದು ಯಾವ ಊರಲ್ಲಿ ಆಗಿದೆ ವಿಷಯ?
ಇದು ಕಲ್ಲೂರು.
ಕಲ್ಲೂರು.
ಕಲ್ಲೂರು, ರಾಯಚೂರು ಬಗಲಾಗ ಕಲ್ಲೂರು. ಅವ್ ನಾವು ಬತ್ಕಲಾಕ್ ಹೋಗಿದ್ವಿ.
ಅಂದ್ರೆ ಸತ್ತು ಕೂಸನ್ನ ತೆಗೆದಿರಿ?
ಹಂಗೆ ಸತ್ತು ಕೂಸನೆ ತೆಗಿದೀನಿ.
3 ದಿನ ಹೊಟ್ಟೆಗಿತ್ತು.
ಹೊಟ್ಟೆದಾಗ ಅಂತ ಕೂಸು 3-4 ತೆಗಿದೀನಿ, ಒಬ್ರಲ್ಲ 3-4 ತೆಗಿದೀನಿ.
ಆ ರೀತಿ 3-4
ಇಲ್ಲೇ ಯಾದಗಿರಿದಾಗ ತೆಗಿದೀನಿ. ಇಲ್ಲೇ ಯಾದಗಿರಿದಾಗ ಡಾಕ್ಟರ್ಗ ಆಗಿಲ್ಲ. ಡಾಕ್ಟರ್ ಬಂದು, ಡಾಕ್ಟರ್ ಕೈಯಾಗಿದ್ದಾಕಿ ಬಂದು ನನ್ ಕೇಳ್ದು, ಏ ಜಯಮ್ಮ ಇಲ್ಲಿ ಬಾ, ನಿನಗೆ ಏನು ಇದು ನನ್ಗ ಆಗೋದಿಲ್ಲ ಬಾ ಅಂದಳು. ಬಾ ಅಂದ್ರೆ ಆಕಿ ಹೋಗಿ ಮತ್ತೆ ಹೊಟ್ಟೆ ಕೂಸನ್ ತೆಗ್ದೀನಿ. ಮತ್ತೆ ಅದು ಏನು ಮಾಯ ಅಂದ್ರೆ ಮಾಯ ಬರ್ಲಿಲ್ಲ ಅಂದ್ರೆ ಅಂತವನು ಮಾಡೀನಿ. ಇದೇ ರೆಪಿ ದವಾಖಾನ್ದಾಗ ಮಾಡೀನಿ.
ನೋಡಿ.
ಮತ್ತೆ ಇನ್ನ ಒಂದು ಏನಂದ್ರೆ ಹೊಟ್ಟೆಗ ಇಬ್ರಿಬ್ರು ಮಕ್ಕಳು ಇದ್ದವ್ರನ್ನ ಎದುರು ಕಾಲಿದ್ದ ಬರ್ತಿದ್ರು. ಡಾಕ್ಟರ್ಗಾಗಿಲ್ಲ, ಡಾಕ್ಟರ್ ಮಗಾಗಿಲ್ಲ. ಇಲ್ಲೇ ನೀಲಂ ಸಿಸ್ಟರ್. ಡಾಕ್ಟ್ರಮ್ಮ ನೀನ್ ತೆರ್ತಿದ್ದೆ ಇಲ್ಲ ಅಂದ್ರೆ ನಾನು ಆಕಿ ಕೂಡ ಜಗಳ ಮಾಡೀನಿ. ಆಕಿ ತೆರ್ಲಿಲ್ಲ ಅಂಜಿಕೊಂಡು. ತೆರ್ಲಿಲ್ಲ ಅಂದ್ರೆ ಆಮೇಲೆ ನೀನೇನ್ ಮಾಡೀನಿ, ನೀನು ಮಾಡ್ತಿದ್ದೆ ಇಲ್ಲ ಅಂದ್ರು. ಮಾಡ್ತಿದ್ದೆ ಇಲ್ಲ ಅಂದ್ರೆ ಅದು ಯಾವಾಗ ಡಿಲಿವರಿ ಆಗ್ತದಂತ ಗೊತ್ತಿಲ್ಲ. ಆಕಿ ಒದ್ದಾಡ್ತಿದ್ದಳು. ಯಾಕ ಗರ್ಭಿಣಿ ಸಿರಿ ಒದ್ದಾಡಿದ್ರೆ, ಅಮ್ಮ ಯಾಕ ಹಿಂಗ ಒದ್ದಾಡ್ತಿ, ಆಯ್ತತ್ತ ನಾನು ಸತ್ತೋಗ್ತಿದ್ದೀನಿ ಅಂತ ಅಂದಳು. ಆಮೇಲೆ ನಾನೇನ್ ಮಾಡ್ದೆ, ಯಾಕಮ್ಮ ಇಲ್ಲಿ ಮಲ್ಕೋ, ದೇವ್ರು ಇದ್ದಂಗ ಆಗ್ತದಮ್ಮ ಮಲ್ಕೋ ಅಂದ್ರೆ ಇದೆ ದವಾಖಾನೆ ಮುಂದ್ರ ಮಲ್ಸಿ ಕಾಸಿ ಎದುರು ಕಾಲಿದ್ದ ಬಂದ ಮಕ್ಕಳು ತೆಗಿದೀನಿ. ತೆಗೆದ ಮೇಲೆ ಈಗ ನೋಡು ಅವ್ನು ಮದಿಗ್ ಬಂದಾನ ಅಂತ ಕೂಸು ಮದಿಗ್ ಬಂದಾನ ಈಗ ಹುಡುಗ. ಮತ್ತೆ ಇನ್ನೊಂದು ರಾಯಚೂರ್ದಾಗ ಏನ್ ಮಾಡೀನಂದ್ರೆ ಇಬ್ರು ಒಂದ್ ಹೆಣ್ಣು ಒಂದ್ ಗಂಡು ಎದುರ್ ಕಾಲಿದ್ದ ಬಂದಾರ. ಎದುರ್ ಕಾಲಿದ್ದ ಬಂದ್ರೆ, ಎದುರ್ ಕಾಲಿದ್ರ ಹೆಣ್ಮಗಳು ಮುಂದೆ ಹುಟ್ಟಿದ ಹೆಣ್ಮಗಳು ಸತ್ತಳು. ಹಿಂದ ಅದು ಹಿಂದ ಬಂದದ ಕೂಸು ಈಗ ನಾನು ಮದುವೆ ಆಗದ 5 ಮಂದಿ ಮಕ್ಕಳಾರ. ಎಲ್ಲ ದೊಡ್ಡ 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 ದೊಡ್ಡವ್ರು ಮಾಡಿನಯ್ಯ.
ಅಜ್ಜಿ. ಒಳ್ಳೇದು ಒಳ್ಳೇದು ಅಜ್ಜಿ. ಇನ್ನೊಂದು ವಿಷಯ ಕೇಳ್ತೀನಿ. ಈಗ ನೀವೇ ಹೇಳಿದ್ರಿ, ಅದನ್ನ ಕೇಳ್ಬೇಕಂತಿತ್ತು. ಈ ಡೆಲಿವರಿಯಲ್ಲಿ ಇಬ್ರು ಜೋಡಿ ಹುಟ್ತಾರಲ್ಲ, ಅದರಲ್ಲಿ ಜೋಡಿ ಗಂಡಾರು ಹುಟ್ಲಿ ಇಲ್ಲ ಹೆಣ್ಣಾರು ಹುಟ್ಲಿ ಜೀವಿತವಾಗಿ ಇರ್ತವೆ.
ಹೌದು.
ಆದ್ರೆ ಒಂದು ಗಂಡು ಹೆಣ್ಣು ಹುಟ್ಟಿತಂದ್ರೆ ಒಂದಾರ ಒಂದು ತೀರ್ಕೊಳ್ತದೆ ಅನ್ನೋ ಒಂದು ನುಡಿ ಕೇಳಿದ್ದೀನಿ ನಾನು. ಇದು ಸತ್ಯನಾ?
ಒಬ್ರು ಓದ್ತಾರ, ಒಬ್ರು ಉಳಿತಾರ ಅಂತ.
ಅದೇನ್ ಗ್ಯಾರಂಟಿ ಅಂತ ಇಲ್ಲ.
ಗ್ಯಾರಂಟಿ ಅಂತ ಇಲ್ಲ. ಉಳಿದ್ರೆ ಇಬ್ರು ಉಳಿತಾರ.
ಹೌದಾ? ಆಯ್ತು, ಅದ್ ಬಿಡೋಣ. ವೀಕ್ಷಕರೇ, ಇನ್ನೊಂದು ಈಗ ಅಜ್ಜಿ ಅವರು ಹೇಳೋದ್ರಲ್ಲಿ ನಾವು ಗಮನಿಸಿದೀವಿ, ಹಿಂದಕ್ಕೆ ಪರಿಕರಗಳಿರ್ಲಿಲ್ಲ ಹಾಸ್ಪಿಟಲ್ ನಲ್ಲಿ. ಈಗ ಸಾಕಷ್ಟು ಪರಿಕರಗಳು ಬಂದಿವೆ. ಅದಕ್ಕಾಗಿ ಬೆಡ್ ನಿರ್ಮಾಣ ಮಾಡಿದ್ದಾರೆ, ಅದಕ್ಕಾಗಿ ಸ್ಪೆಷಲಿಸ್ಟ್ ಸಾಮಾನುಗಳಿದಾವೆ, ಈಗ ಕೈಗಳಿಗೆ ಹಾಕೊಳ್ಳಿಕ್ಕೆ ಗ್ಲೋಸ್ ಇದಾವೆ, ಸಾಕಷ್ಟು ವಸ್ತುಗಳು ರೆಡಿ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಹಾಸ್ಪಿಟಲ್ ಇಲ್ಲ, ಪರಿಕರಗಳಿಲ್ಲ, ವಸ್ತುಗಳಿಲ್ಲ.
ಏನ್
ಅಂತ ಸಂದರ್ಭದಲ್ಲಿ ಅವರ ಒಂದು ಬುದ್ಧಿ ಉಪಯೋಗಿಸಿ ಏನ್ ಮಾಡಿದ್ದಾರೆ ಅಂದ್ರೆ, ಆ ಒಂದು ಎರಡು ಡೇಕ್ಸಿ ಅಂತ ಏನ್ ಹೇಳಿದ್ರು ನೋಡವು, ಅವು ಇವು
ವಾಟಿ.
ಯಾವ ಸಿಲ್ವರು ಒಂದು ನೀರ್ ಕಾಸುವಂತ ವಾಟಿ ಅಂತ ಇರ್ತಾವ. ಆ ಭಾಗಕ್ಕೊಂದು ಈ ಭಾಗಕ್ಕೊಂದಿಟ್ಟು ಅವ್ರನ್ನ ಕುಂದ್ರಿಸಿದಾಗ ಆ ಭಾಗ ದ್ವಾರ ಸ್ವಲ್ಪ ಜಾಸ್ತಿ ತೆರ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಅಡ್ಡಿಲ್ಲ.
ಅಂತ ಸಂದರ್ಭ, ಅಂತ ಒಂದು ಟೆಕ್ನಿಕ್ ಉಪಯೋಗಿಸಿ ಅದನ್ನ ಸರಾಗವಾಗಿ ಡೆಲಿವರಿ ಮಾಡಿಸಿ ನಂತರ ನೋಡಿ ಅವರದೇ ಆದಂತ ಒಂದು ವಿಚಾರಗಳನ್ನು ಉಪಯೋಗಿಸಿ ಡೆಲಿವರಿ ಮಾಡಿಸಿ ನಂತರ ಔಷಧ ಉಪಚಾರದಲ್ಲಿ ಮೊದಲು ಹೇಳಿದ್ರೆ ಏನ್ರಿ, ಯಾವ ರೀತಿ ಕೊಡ್ಬೇಕಂತೇಳಿ, ಈ ಪರಿಕರಗಳನ್ನು ಯಾವ ರೀತಿ ಬಳಸಬೇಕಂತೇಳಿ ಬಳಸಿ ಡೆಲಿವರಿ ಮಾಡಿದ್ದಾರೆ. ಇಂಥ ಒಂದು ಉಪಯೋಗಗಳಲ್ಲದೆ ಮತ್ತೆ ಬಾಣತಿಯರಿಗೆ ಔಷಧ ಕೊಡೋ ವಿಚಾರ ಕೂಡ ಅವ್ರ ಹತ್ರ ಇದೆ, ಅದನ್ನು ಕೇಳೋಣ. ಈ ರೀತಿ ದುಡಿದಂತ ಮಹನೀಯರು ಇವರು. ಅಜ್ಜಿ, ಇದೆಲ್ಲ ಆದ ನಂತರ ಆ ಬಾಣತಿಯವ್ರಿಗೆ ಏನೋ ಮಸಾಲ ಅದು ತಿನ್ನಿಸ್ತಿದ್ರಲ್ಲ, ಅದು ಗೊತ್ತಿದೆ ನಿನ್ಗೆ?
ಅದು ಗೊತ್ತಾದ ಹಾಕ್ತಿದ್ವಿ.
ಏನೇನ್ ಹಾಕ್ತಿದ್ರಿ ಅದ್ರಲ್ಲಿ?
ಏನಂದ್ರೆ ಒಂದು ಅದು ಕನ್ನಡದಾಗ ಏನಂತಾರೆ ಏನೋ.